ಎಲ್ಲಿ ಕಾಣಿಸ್ತಾನೆ ಇಲ್ವಲ್ಲ? ದಿವಸ ಖಾಲಿಯಾಗಿ ತ್ರಿಶೂಲ ಹಿಡಿದು ಬಾಗ್ಲಲ್ಲೇ ಕಾಯ್ತಿರೋಳು ಇವತ್ ಕಾಣಿಸ್ತಾನೆ ಇಲ್ವಲ್ಲ?
ರೀ, ನಿಮ್ಮ ಕಣ್ಣಲ್ಲೇನಾದ್ರೂ ಐದಿದ್ಯಾ?
ಹಾಗೇನೂ ಇಲ್ವಲ್ಲ, ನನ್ ಕಣ್ ಚೆನ್ನಾಗೇ ಕಾಣಿಸ್ತಾ ಇದೆ.
ಎಲ್ ಕಾಣಿಸುತ್ತೆ? ನಾನು ಅವಾಗ್ನಿಂದ ಇಲ್ಲೇ ನಿಂತಿದ್ದೀನಿ.
ಆಹಾ, ಎಲ್ಲ ಸುಳ್ಳು. ನಾನು ಆವಾಗಲೇ ನೋಡ್ದೆ, ನೀವಿಲ್ಲಿ ಇರ್ಲೇ ಇಲ್ಲ.
ಹೋಗ್ಲಿ, ಬಾಯಿ ಇತ್ತಲ್ಲ ಕರಿಯೋದು.
ನಿಮ್ಮ ನೋಡಿದ್ರೆ ಭಯ ಆಗುತ್ತೆ, ಏನಂತ ಕರೆಯೋದು?
ಸುಧಾ ಅಂತ ಕರಿಯೋದು.
ಹಾ, ಕರ್ದಿದ್ದಿದ್ರೆ ನೀವು ಬೈತಿರ್ಲಿಲ್ಲ ಅಂತ ಏನ್ ಗ್ಯಾರಂಟಿ?
ಅದನ್ನ ಬಾಯ್ ಬಿಟ್ಟೆ ಹೇಳ್ಬೇಕಾ?
ಹಾ, ಬೇಡ ತಗೊಳ್ಳಿ. ಊಟ ತುಂಬಾ ಚೆನ್ನಾಗಿತ್ತು.
ಸದ್ಯ ಅಷ್ಟಾದ್ರೂ ಗೊತ್ತಾಯ್ತಲ್ಲ.
ಗೊತ್ತಾಗದೆ ಏನು, ನನಗೆ ನಾಲ್ಗೇನೋ ಇದೆ, ರುಚಿನೂ ತುಂಬಾ ಚೆನ್ನಾಗ್ ಗೊತ್ತಾಗುತ್ತೆ.
ಹಾಗಂತ ತಲೆನೂ ಇದೆ, ಆದ್ರೆ ಅದ್ರಲ್ಲಿ ಬುದ್ಧಿ ಇರ್ಬೇಕಲ್ಲ.
ಹಾ, ನಂಗ ಅದು ಇದೆ. ಬರೋ ತಿಂಗಳು ಚಡ್ಡಿ ಜೋಬ್ ಹುಡುಕ್ ನೋಡಿ ಗೊತ್ತಾಗುತ್ತೆ. ನಾನು ಅದ್ರಲ್ಲಿ ದುಡ್ಡೇ ಇಟ್ಟಿರಲ್ಲ ಅಮ್ಮಣ್ಣಿ.
ನನಗ್ ಬೇಕಾಗಿರೋದನ್ನ ನಿಮ್ ಹತ್ರ ಹೇಗ್ ವಸೂಲ್ ಮಾಡ್ಬೇಕು ಅಂತ ನನಗ್ ಚೆನ್ನಾಗ್ ಗೊತ್ತು.
ಆಹಾ, ವಸೂಲಿ ಮಾಡ್ತೀರಾ, ವಸೂಲಿ ಮಾಡ್ತೀರಾ, ವಸೂಲಿ ಮಾಡಿ ನೋಡೋಣ.